Hello everyone, welcome to R K Study Info YouTube channel. ಈ ವಿಡಿಯೋದಲ್ಲಿ ಕೆ ಪಿ ಎಸ್ ಸಿ ಕಡೆಯಿಂದ ಕೆ ಎ ಎಸ್ ಹುದ್ದೆಗೆ ಏನು ನೋಟಿಫಿಕೇಶನ್ ಆಗಿತ್ತು, ಆಲ್ಮೋಸ್ಟ್ ಮುನ್ನೂರ ಎಂಬತ್ನಾಲ್ಕಕ್ಕೂ ಹೆಚ್ಚು ಹುದ್ದೆಗಳಿಗೆ. ಸೊ ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವಂತಹ ಡೇಟನ್ನು ಎಕ್ಸ್ಟೆನ್ಷನ್ ಮಾಡಲಾಗಿದೆ. ಆ್ಯಂಡ್ ಬಹಳ ಇಂಪಾರ್ಟೆಂಟ್ ಆಗಿ ಏನು ದೇಶಾದ್ಯಂತ ಬೇರೆ ಬೇರೆ ಎಕ್ಸಾಮ್ಸ್ಗಳ ಡೇಟ್ಗಳು ಏನು ಮುಂದಕ್ಕೆ ಹೋಗ್ತಾ ಇದ್ದಾವೆ, ಅದರ ಸಾಲಿಗೆ ಆ, ಏನು ನಿಮ್ಮ ಒಂದು ಕೆ ಎ ಎಸ್ ಹುದ್ದೆಯ ಪರೀಕ್ಷೆ ಏನಿದೆ, ಸೊ ಅದನ್ನು ಸಹ ಮತ್ತೆ ಮುಂದಕ್ಕೆ ಹಾಕಲಾಗಿದೆ. ಸೊ ಯಾವ ಒಂದು ಹೊಸ ದಿನಾಂಕಕ್ಕೆ ನಿಗದಿಪಡಿಸಲಾಗಿದೆ, ಹಾಗೆ ಒಟ್ಟಾರೆಯಾಗಿ ಕೆ ಪಿ ಎಸ್ ಸಿ ಕಡೆಯಿಂದ ಇವತ್ತು ಕೆ ಎ ಎಸ್ಗೆ ಸಂಬಂಧಪಟ್ಟಂಗೆ ಏನೆಲ್ಲ ಅಪ್ಡೇಟ್ಗಳನ್ನು ನೀಡಲಾಗಿದೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ಹೇಳುವಂತ ಪ್ರಯತ್ನ ಆಗುತ್ತೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ಪಿರೆಂಟ್ಸ್. ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಕೆ ಎ ಎಸ್ ಎಕ್ಸಾಮ್ related ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇವತ್ತು ಏಪ್ರಿಲ್ ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು. ಸೊ ನಾಳೆಗೆ ಏಪ್ರಿಲ್ ನಾಲ್ಕನೇ ತಾರೀಕಿಗೆ ಈ ಒಂದು ಕೆ ಎ ಎಸ್ ಎಕ್ಸಾಮ್ಗೆ ಅಪ್ಲಿಕೇಶನ್ ಹಾಕುವಂತಹ ದಿನಾಂಕ ಮುಗಿದು ಹೋಗಬೇಕಾಗಿತ್ತು. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಹೊಸ ಒಂದು ಅಂದರೆ ಆ ಒಂದು ಅರ್ಜಿ ಸಲ್ಲಿಸುವಂತಹ ದಿನಾಂಕವನ್ನ ಮತ್ತೆ ಮುಂದಕ್ಕೆ ಹಾಕಿ ಆಲ್ಮೋಸ್ಟ್ ಒಂದು ಹದಿನೈದು ದಿನ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು, ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ, ಅಂದರೆ ಇದೇ ಏಪ್ರಿಲ್ ಹದಿನೈದನೇ ತಾರೀಕಿನವರೆಗೆ ನಿಮಗೆ ಅಪ್ಲಿಕೇಶನ್ ಹಾಕೋದಿಕ್ಕೆ ಟೈಮನ್ನು ಕೊಡಲಾಗಿದೆ ಆಸ್ಪಿರೆಂಟ್ಸ್, ಸರಿನಾ? ಸೊ ನಿನ್ನೆ ಆ, ಏನು ಏಪ್ರಿಲ್ ಒಂದು ಇತ್ತು. ಸೊ ತುಂಬ ಅಭ್ಯರ್ಥಿಗಳು ಕೇಳ್ಕೊಂಡಿದ್ರು ಕೆ ಪಿ ಎಸ್ ಸಿಗೆ ಅಪ್ಲಿಕೇಶನ್ ಹಾಕುವಾಗ ನಮ್ಮದು ಡಾಕ್ಯುಮೆಂಟ್ಸ್ಗಳೆಲ್ಲ ಅಪ್ಲೋಡ್ ಆಗ್ತಾ ಇಲ್ಲ, ಆ, ತುಂಬ ಲೋಡಿಂಗ್ ಆಗ್ತಾ ಇದೆ, ಹಾಗೆ ಎರರ್ ಬರ್ತಾ ಇದೆ, ಅದಕ್ಕೆ ನೀವು ದಯಮಾಡಿ ಎಕ್ಸ್ಟೆನ್ಷನ್ ಮಾಡಿಕೊಡಿ ಅಂತೇಳಿ. ಸೊ ಹಾಗಾಗಿ ಆಸ್ಪಿರೆಂಟ್ಸ್, ಫೈನಲಿ ಹೊಸ ಆ, ಒಂದು ಡೇಟನ್ನು ಕೊಡಲಾಗಿದೆ. ಹದಿನೈದನೇ ತಾರೀಕಿನವರೆಗೆ ನೀವೇನು ಮಾಡ್ಬೋದು, ಈಗ ಯಾರ್ಯಾರು ಇನ್ನೂ ಕೆ ಎ ಎಸ್ಗೆ ಅರ್ಜಿಯನ್ನು ಹಾಕಿಲ್ಲ, ಸೊ ನೀವೀಗ ಅರ್ಜಿಯನ್ನು ಹಾಕ್ಬೋದು. ಸೊ ಎಜುಕೇಷನ್ ಕ್ವಾಲಿಫಿಕೇಷನ್ಸ್ ಎಲ್ಲ ಡಿಗ್ರಿ ಆಗಿರುವಂತಹ ಅಭ್ಯರ್ಥಿಗಳು ಏನು ಮಾಡ್ಬೋದು, ಅರ್ಜಿಯನ್ನು ಹಾಕೋಬಹುದು ಆಸ್ಪಿರೆಂಟ್ಸ್. ಹಾಗೆಯೇ ಬಹಳ ಮುಖ್ಯವಾಗಿ ಆ, ಈ ಒಂದು ನೋಟಿಫಿಕೇಶನ್ ಏನು ಹೊರಡಿಸಿದ್ರು ಈ ಹಿಂದೆ ಅವರು, ಸೊ ಅವಾಗ ಏನಂತ ಕೊಡಲಾಗಿತ್ತು ಅಂತೆ, ಈ ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ನ ಬದಲಾಗಿ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಎನ್ನುವಂತಹ ಒಂದು ಆ, ಹುದ್ದೆಯ ಹೆಸರನ್ನು ಕೊಡಲಾಗಿತ್ತು. ಸೊ ಅದರ ಬದಲಾಗಿ ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ಅಂತ ಓದಿಕೊಳ್ಳಬೇಕು ಅಥವಾ ಆ, ತಿದ್ದುಪಡಿ ಮಾಡಿದ್ದೇವೆ ಅಂತ ಹೇಳಿ ಇಲ್ಲಿ ಅಧಿಸೂಚನೆಯನ್ನು ಹೊರಡಿಸಲಾಗಿದೆ ಆಸ್ಪಿರೆಂಟ್ಸ್, ಪತ್ರಿಕಾ ಪ್ರಕಟಣೆಯಲ್ಲಿ ಹೇಳಲಾಗಿದೆ. ಹಾಗೆಯೇ ಬಹಳ ಮುಖ್ಯವಾಗಿ ಆ, ಇನ್ನೊಂದು ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ನ ಕೊಡಲಾಗಿದೆ. ಈ ಒಂದು ಆ, ಈ ಹಿಂದೆ ನೀವು ಕಡ್ಡಾಯ ಕನ್ನಡ ಅಥವಾ ಕಡ್ಡಾಯ ಇಂಗ್ಲಿಷ್ ಪರೀಕ್ಷೆಯನ್ನು ಕೆ ಪಿ ಎಸ್ ಸಿ ಕಡೆಯಿಂದ ಬರೆದಿದ್ರು ಸಹ ನೀವೇನು ಮಾಡಬೇಕಾಗತ್ತೆ, ಯಾರ್ಯಾರು ಕೆ ಎ ಎಸ್ಗೆ ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ, ಸೊ ನೋಡ್ತಾ ಇರ್ಬೋದು, ಆಯೋಗವು ಈ ಹಿಂದೆ ಜರುಗಿಸಿದ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಗೆ ಹಾಜರಾಗಿ ಉತ್ತೀರ್ಣರಾಗಿದ್ರೂ ಸಹ ಮೇಲಿನ ನಿಯಮಗಳ ಅನ್ವಯ ಏನು ಸರ್ಕಾರ ರೂಲ್ಸ್ ಅನ್ನು ಮಾಡಿದೆ. ಸೊ ಹಾಗಾಗಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗೆ ಅಥವಾ ಕೆ ಎ ಎಸ್ ಹುದ್ದೆಗೆ ಯಾರೆಲ್ಲ ಅರ್ಜಿಯನ್ನು ಹಾಕ್ತಾ ಇದ್ದೀರಾ, ಅಂತಹ ಎಲ್ಲ ಅಭ್ಯರ್ಥಿಗಳು ಕಂಪಲ್ಸರಿಯಾಗಿ ಕನ್ನಡ ಮತ್ತು ಇಂಗ್ಲಿಷ್ ಭಾಷಾ ಪರೀಕ್ಷೆಯನ್ನ ತೆಗೆದುಕೊಳ್ಳಲೇ ಬೇಕಾಗಿರುತ್ತೆ ಆಸ್ಪಿರೆಂಟ್ಸ್. ಸರಿ, ಯಾವಾಗ ಅವರು ಮೇನ್ಸ್ಗೆ ಹೋದಾಗ, ಮುಖ್ಯ ಪರೀಕ್ಷೆಗೆ ಹೋದಾಗ ಆಸ್ಪಿರೆಂಟ್ಸ್. ಸೊ ಹಾಗಾಗಿ ನಿಮಗೆಲ್ಲ ಗೊತ್ತಿರುತ್ತೆ, ಪ್ರಿಲಿಮ್ಸ್ನ ಪಾಸ್ ಆಗಬೇಕಾಗಿರುತ್ತೆ. ಪ್ರಿಲಿಮ್ಸ್ ಅಲ್ಲಿ ಪಾಸ್ ಆದಂಥ ಅಭ್ಯರ್ಥಿಗಳಿಗೆ ಮೇನ್ಸ್ನಲ್ಲಿ ಕರೆಯಲಾಗುತ್ತೆ. ಮೇನ್ಸ್ನಲ್ಲಿ ನಿಮಗೆ ಫೇಸ್ ಆಗೋದು ಈ ಒಂದು ಕಂಪಲ್ಸರಿ ಕನ್ನಡ ಮತ್ತು ಕಂಪಲ್ಸರಿ ಇಂಗ್ಲೀಷ್. ಸೊ ಅದರಲ್ಲಿ ನೀವು ಕ್ವಾಲಿಫೈ ಪೇಪರ್ಗಳಾಗಿರ್ತವೆ, ಕ್ವಾಲಿಫಿಕೇಷನ್ಗೆ ಎಷ್ಟು ಬೇಕೋ ಅಷ್ಟು ಮಾರ್ಕ್ಸ್ ತಗೋಬೇಕಾಗತ್ತೆ. ಸೊ ಅದಾದ ಮೇಲೆ ಉಳಿದಂತಹ ಏನು ಪೇಪರ್ಸ್ಗಳಿದ್ದಾವೆ, ಸೊ ಮುಖ್ಯ ಪರೀಕ್ಷೆಗೆ ಏನು ಜನರಲ್ ಪೇಪರ್ಗಳಿರ್ತವೆ, ಸೊ ಅದರಲ್ಲಿ ನೀವು ಹಾಗೆ ಎಸ್ ಎ ಪೇಪರ್ಗಳಿರ್ತವೆ, ಅದರಲ್ಲಿ ನೀವು ಹೈಯೆಸ್ಟ್ ಮಾರ್ಕ್ಸ್ನ ತೆಗೆದುಕೊಂಡ್ರೆ ನಿಮಗೆ ಟ್ವೆಂಟಿ ಫೈವ್ ಮಾರ್ಕ್ಸ್ನ ಒಂದು ಇಂಟರ್ವ್ಯೂ ಮಾಡಲಾಗುತ್ತೆ, ಆ ಅಥವಾ ವ್ಯಕ್ತಿತ್ವ ಪರೀಕ್ಷೆ ಅಂತ ಹೇಳ್ತಾರೆ. ಆ ವ್ಯಕ್ತಿತ್ವ ಪರೀಕ್ಷೆಯನ್ನು ನೀವು ಚೆನ್ನಾಗಿ ಮಾಡಿತ್ತು ಅಂತಂದರೆ ಖಂಡಿತವಾಗಿಯೂ ನೀವು ಏನಾಗ್ತೀರಾ, ಕೆ ಎಸ್ ಅಧಿಕಾರಿಗಳಾಗೋದ್ರಲ್ಲಿ ಎರಡು ಮಾತಿಲ್ಲ ಫ್ರೆಂಡ್ಸ್. ಹಾಗೆಯೇ ಬಹಳ ಮುಖ್ಯವಾಗಿ ಎಕ್ಸಾಮ್ ಡೇಟ್ ಯಾವುದ್ರದ್ದು, ಪ್ರಿಲಿಮ್ಸ್ನ ಎಕ್ಸಾಮ್ ಡೇಟ್ ನೋಡಿ ಹೊಸ ದಿನಾಂಕವನ್ನು ಕೊಡಲಾಗಿದೆ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈ ಹಿಂದೆ ಏನಿತ್ತು, ನೆಕ್ಸ್ಟ್ ಮಂತ್ ಐದನೇ ತಾರೀಕಿಗೆ I think ಅವತ್ತು ಎಕ್ಸಾಮ್ ಇತ್ತು. ಅಂದರೆ ಆಲ್ಮೋಸ್ಟ್ ಒಂದೇ ತಿಂಗಳ ಇತ್ತು. ಅಭ್ಯರ್ಥಿಗಳು ಹಾಗೆ ಇನ್ಕ್ಲೂಡಿಂಗ್ ಏನು ಎಲೆಕ್ಷನ್ಸ್ಗಳೆಲ್ಲ ಬಂತು, ಆಯಿತಾ. ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ಇನ್ಕನ್ವೀನಿಯಂಟ್ ಆಗುತ್ತೆ ಅಂತ ಅಂದ್ಕೊಂಡು ಕೆ ಪಿ ಎಸ್ ಸಿ ಅವರು ಏನು ಮಾಡಿದ್ದಾರೆ ನೋಡಿ, ಹೊಸ ದಿನಾಂಕವನ್ನು ಹೇಳ್ತಾ ಇದ್ದೇವೆ, ಜುಲೈ ಏಳು, ಜುಲೈ ಏಳು ಅಥವಾ ಏಳು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಿಮ್ಮ ಒಂದು ಕೆ ಎಸ್ ಪ್ರಿಲಿಮ್ಸ್ ಎಕ್ಸಾಮ್ ನಡೆಯೋದಕ್ಕೆ ಹೋಗ್ತಾ ಇದೆ ಆಸ್ಪಿರೆಂಟ್ಸ್, ಸರಿನಾ? ಸೊ ಆಲ್ಮೋಸ್ಟ್ ನಿಮಗೆ ಮೂರು ತಿಂಗಳ ಟೈಮ್ ಸಿಗ್ತಾ ಇದೆ, ಏಪ್ರಿಲ್ ತಿಂಗಳ, ಮೇ ತಿಂಗಳ ಮತ್ತು ಜೂನ್ ತಿಂಗಳ. ಸೊ ಈ ಒಂದು ಅಮೂಲ್ಯವಾಗಿರುವಂತಹ ಅವಕಾಶವನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳಿ. ಹಾಗೆಯೇ ಕೆ ಎಸ್ ಈ ಹಿಂದಿನ ಪ್ರಶ್ನೆ ಪತ್ರಿಕೆಗಳು ನಿಮಗೆ ಬೇಕು ಅನ್ನೋದಾಗಿತ್ತು ಅಂತಂದರೆ ಕೀ ಉತ್ತರಗಳೊಂದಿಗೆ ಸಿಗ್ತವೆ. ಇದ್ರ ಜೊತೆಗೆ I A S ಪ್ರಿಲಿಮ್ಸ್ನ ಪ್ರಶ್ನೆ ಪತ್ರಿಕೆಗಳು, ಸರಿನಾ? I A ಎಸ್ನ ಎರಡು ಪ್ರಶ್ನೆ ಪತ್ರಿಕೆಗಳು ಹಾಗೆ ಕೆ ಎ ಎಸ್ನ ಮೂರು ವರ್ಷದ ಪ್ರಶ್ನೆ ಪತ್ರಿಕೆಗಳು, ಟೋಟಲ್ ಆಗಿ ಐದು ಪ್ರಶ್ನೆ ಪತ್ರಿಕೆಗಳು ನಿಮಗೆ ಸಿಗುತ್ತೆ. ಸೊ ಮಾಡಬೇಕಾಗಿರೋದೇನು, nine four eight three one double two three one nine, okay, double two three one nine ಈ ನಂಬರ್ಗೆ ವಾಟ್ಸಪ್ ಮಾಡಿ. ಇದಕ್ಕೆ ಕೇವಲ ನೈಂಟಿ ನೈನ್ ರುಪೀಸ್ ಫೀಸ್ ಇರುತ್ತೆ. ಸೊ ಪೇಮೆಂಟನ್ನು ಮಾಡೋದ್ರ ಮೂಲಕ ನಿಮಗೆ ಮೂರು ವರ್ಷದ ಕೆ ಎಸ್ ಹಿಂದಿನ ಪ್ರಿಲಿಮ್ಸ್ ಪ್ರಶ್ನೆ ಪತ್ರಿಕೆಗಳು ಹಾಗೆ ಎರಡು ವರ್ಷದ I A S ಪ್ರಶ್ನೆ ಪತ್ರಿಕೆಗಳು ಸಿಗ್ತವೆ. ಸೊ ಅದನ್ನು ತೆಗೆದುಕೊಂಡು ಪ್ರಿಂಟ್ ಹಾಕ್ಕೊಂಡು ನೀಟಾಗಿ ಅಧ್ಯಯನವನ್ನು ಮಾಡಿ ಈ ಮೂರು ತಿಂಗಳ ಖಂಡಿತವಾಗಿಯೂ ನಿಮಗೆ ಇದು ಸಹಾಯ ಆಗುತ್ತೆ. ಯಾವ ಥರ ಪ್ರಶ್ನೆಗಳನ್ನು ಕೇಳಿದರೆ, ಯಾವ ರೀತಿ ನಿಮ್ಮ ಪ್ರಿಪರೇಷನ್ ಇರಬೇಕು, ಇನ್ನೂ ಏನೇನು ಕವರ್ ಮಾಡ್ಕೋಬೇಕು ಪ್ರಿಲಿಮ್ಸ್ಗೆ, ಇವೆಲ್ಲ ಮಾಹಿತಿ ನಿಮಗೆ ಈ ಪ್ರೀವಿಯಸ್ ಇಯರ್ ಪೇಪರ್ಗಳಿಂದ ಗೊತ್ತಾಗುತ್ತೆ. ಸೊ ಮಾಡಬೇಕಾಗಿರೋದೇನು, nine four eight three one double two three one nine ಈ ನಂಬರ್ಗೆ ವಾಟ್ಸಪ್ ಮಾಡಿ. ನೈಂಟಿ ನೈನ್ ರುಪೀಸ್ ಪೇಮೆಂಟ್ ಮಾಡೋದ್ರ ಮೂಲಕ you can get the five sets of prelims papers of K S ಹಾಗೆ ಈ ಒಂದು I A S paper ಸಹ. ಸೊ ಇದಾಗಿತ್ತು ಬಹಳ ಇಂಪಾರ್ಟೆಂಟ್ ಅಪ್ಡೇಟ್. ಸೊ ಇನ್ನೇನು ಯಾರು ಕೆ ಎಸ್ ಆಗಬೇಕು ಅಂತ ಇದ್ದೀರಾ, ನಿಮಗೆ ಇದೊಂದು ಒಳ್ಳೆಯ ಅವಕಾಶ. ಸೊ ನೋಡ್ತಾ ಇರ್ಬೋದು, ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಿದೆ, ಸರಿನಾ? ಸೊ ನೀವು ಪ್ರಿಲಿಮ್ಸ್ಗೆ ಓದ್ತಾ ಓದ್ತಾ ಮೇನ್ಸಿಗೂ ಸಹ ತಯಾರಿಯನ್ನು ಮಾಡಿ. ಯಾರ್ಯಾರು ಪ್ರಿಲಿಮ್ಸ್ಗೆ ಚೆನ್ನಾಗಿ ಓದ್ಕೊಂಡಿದ್ದೀರಾ, ಮೇನ್ಸಿಗೆ ಪ್ರಿಲಿಮ್ಸ್ ಜೊತೆ ಜೊತೆಗೇನೆ ತಯಾರಿಯನ್ನು ಮಾಡಿ. Because ಆಯಿತಾ, ಜುಲೈ ಏಳು ಅಂತಂದರೆ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ಮೊದಲ ವಾರದಲ್ಲಿ ಅಥವಾ ಸೆಪ್ಟೆಂಬರ್ ಕೊನೆ ವಾರದಲ್ಲಿ ಏನು ಮಾಡ್ಬಿಡ್ತಾರೆ ಇವರು, ರಿಸಲ್ಟನ್ನು ಬಿಡ್ತಾರೆ ಪ್ರಿಲಿಮ್ಸ್ದು. ಸೊ ಅಲ್ಲಿಂದ ಒಂದು ಎರಡು ತಿಂಗಳ ಗ್ಯಾಪಲ್ಲಿ ಏನು ಮಾಡ್ತಾರೆ, ಮತ್ತೆ ಮೇನ್ಸಿಗೆ ಎಕ್ಸಾಮ್ನ ಮಾಡಲಾಗುತ್ತೆ. ಸೊ ಹಾಗಾಗಿ ಸರಿನಾ? ನಿಮಗೆ ಬಹಳ ಟೈಮ್ ಸಿಗೋದಿಲ್ಲ ಯಾರ್ಯಾರು ಪ್ರಿಲಿಮ್ಸ್ನ ಪಾಸ್ ಆಗ್ತೀರಾ ಅಂತಹ ಅಭ್ಯರ್ಥಿಗಳಿಗೆ. ಸೊ ಇಷ್ಟು ದಿನ ಯಾರ್ಯಾರು ತಯಾರಿ ಮಾಡ್ತಾ ಇದ್ರಿ ಅಥವಾ ಇನ್ನೂ ಏನು ತಯಾರಿ ಮಾಡಿಲ್ಲ, ಇವತ್ತಿಂದ ನೀವು ಅಧ್ಯಯನ ಮಾಡಿದ್ರು ಸಹ ಖಂಡಿತವಾಗಿಯೂ ನೀವೇನಾಗ್ತೀರಾ, ಕೆ ಎ ಎಸ್ ಅಧಿಕಾರಿಗಳಾಗೋದ್ರಲ್ಲಿ ಎರಡು ಮಾತಿಲ್ಲ. ಸೊ ಹಾಗಾಗಿ ಆಸ್ಪಿರೆಂಟ್ಸ್, ಈ ಒಂದು ಅವಕಾಶವನ್ನ ಸರಿಯಾಗಿ ಯೂಸ್ ಮಾಡ್ಕೊಳ್ಳಿ. ಆ, ಈ ಹುದ್ದೆಗೆ ಬೇಕಾಗಿರುವಂತಹ ಅರ್ಹತೆಗಳೇನು, ಹಾಗೆ ಯಾವೆಲ್ಲ ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಿದೆ, ಆಲ್ರೆಡಿ ಡೀಟೇಲ್ಡ್ ವಿಡಿಯೋಗಳನ್ನು ಮಾಡಿದ್ದೇವೆ, ಸರಿನಾ ಫ್ರೆಂಡ್ಸ್? ಸೊ ಆ ಎಲ್ಲ ವಿಡಿಯೋಸ್ಗಳ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ಗಳಲ್ಲಿ ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿರ್ತೇವೆ. ಸೊ ಕ್ಲಿಕ್ ಮಾಡ್ಕೊಂಡು ಕೆ ಎ ಎಸ್ ಆಲ್ ವಿಡಿಯೋಸ್ ಅಂತ ಹೇಳಿ ಕ್ಲಿಕ್ ಮಾಡಿಕೊಂಡು ಆ ಎಲ್ಲ ವಿಡಿಯೋಸ್ಗಳನ್ನು ನೋಡಿ ನೀವೇನು ಮಾಡ್ಬೋದು, ಈ ಹುದ್ದೆ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡಿಬೋದು ಅಂತ ಹೇಳ್ತಾ, ಹಾಗೆ ನಮ್ಮ ಟೆಲಿಗ್ರಾಮ್ಗೂ ಜಾಯ್ನ್ ಆಗಿ ಅಲ್ಲಿ ಈ ರೀತಿ ಅನೇಕ ಅಪ್ಡೇಟ್ಗಳನ್ನು ನಿಮಗೆ ಟೈಮ್ ಟು ಟೈಮ್ ನೀಡ್ತಾ ಇರ್ತೇವೆ. Thank you for listening. ಆರಾಮಾಗಿ ಅಪ್ಲಿಕೇಶನ್ಗಳನ್ನು ಹಾಕಿ. Thank you for listening. God bless you all.